Garuda Express, an international courier service.
ದಿನಾಂಕ 18/4 ಮಂಗಳವಾರ. ಇಂದಿನ ರಾಶಿ ಫಲವನ್ನ ತಿಳಿದುಕೊಳ್ಳೋಣ ಬನ್ನಿ. ಮೇಷರಾಶಿಯವರು, ನೀವಂದುಕೊಂಡಷ್ಟು ವೇಗವಾಗಿ ಕೆಲಸಗಳು ಆಗೋದಿಲ್ಲ. ಮುಂದೇನಾಗುತ್ತೋ ಎಂಬ ಅನವಶ್ಯಕ ಚಿಂತೆ ಬೇಡ. ವೃಷಭ, ಆಗಬೇಕಾದ ಕೆಲಸಗಳು ಒಂದಿಷ್ಟು ಮುಂದಕ್ಕೆ ಹೋಯಿತು ಎಂದು ಮನಸ್ಸಿಗೆ ಹಚ್ಕೊಳ್ಬೇಡಿ. ಮುಖ್ಯವಾದ ಕೆಲಸಗಳಿದ್ದಲ್ಲಿ ಮುಂದೂಡಿ. ಮಿಥುನ ರಾಶಿ, ವರ್ತಕರಿಗೆ ವ್ಯಾಪಾರಿಗಳಿಗೆ ತುಂಬಾ ಒಳ್ಳೆಯ ದಿನ. ಈ ಹಿಂದೆ ಪಟ್ಟಿದ್ದ ಶ್ರಮಕ್ಕೆ ಪ್ರತಿಫಲ ದೊರೆಯುವ ಕಾಲ. ಇನ್ನು ಕರ್ಕ ರಾಶಿ, ವೃತ್ತಿಪರರಿಗೆ ಉದ್ಯೋಗಸ್ಥರಿಗೆ ತುಂಬಾ ಅನುಕೂಲಕರವಾಗಿದೆ. ನಿಮ್ಮ ಸ್ಪರ್ಧಾತ್ಮಕ ಮನೋಭಾವ ಅದೃಷ್ಟ ತರಲಿದೆ. ಸಿಂಹ ರಾಶಿಯವರು ಏನೇ ಕೆಲಸ ಮಾಡುವ ಮುನ್ನ ಒಂದಿಷ್ಟು ಆಲೋಚಿಸಿ. ಪ್ರೀತಿಪಾತ್ರರೊಂದಿಗೆ ಉತ್ತಮವಾದ ಸಮಯ ಕಳೆಯುತ್ತೀರಿ. ಇನ್ನು ಕನ್ಯಾ ರಾಶಿ, ಹಲವು ವಿಷಯಗಳಲ್ಲಿ ಕಿರಿಕಿರಿ, ಹಿಂಸೆ ಪಡುವಂತಾಗುತ್ತದೆ. ಇಡೀ ದಿನ ಆತಂಕದಲ್ಲೇ ಕಳೆಯುವಂತಾಗುತ್ತದೆ. ಮುಖ್ಯ ನಿರ್ಧಾರಗಳನ್ನ ತೆಗೆದುಕೊಳ್ಬೇಡಿ. ತುಲಾರಾಶಿಯವರು ನಿಮ್ಮ ಬುದ್ಧಿವಂತಿಕೆಯನ್ನು ನೀವೇ ಪ್ರದರ್ಶಿಸಬೇಕು. ಇದರಿಂದ ಸಕಾರಾತ್ಮಕ ಬದಲಾವಣೆ ಕಾಣಬಹುದು. ಉದ್ಯೋಗದಲ್ಲಿ ಶುಭ ಸುದ್ದಿ ಕೇಳುವ ಸಾಧ್ಯತೆ. ವೃಶ್ಚಿಕ ರಾಶಿಯವರಿಗೆ ಮಹತ್ತರವಾದದ್ದೇನೋ ಘಟಿಸದೆ ಸಾಧಾರಣವಾಗಿ ದಿನ ಕಳೆಯುತ್ತೆ. ಆ ಕಾರಣಕ್ಕೆ ಪೆಚ್ಚು ಮೋರೆ ಹಾಕಿಕೊಳ್ಳಬೇಡಿ. ಧನಸ್ಸು ರಾಶಿ, ಮನೆಯಿಂದ ಆಚೆ ಹೋಗಿ ಒಂದಿಷ್ಟು ಆರಾಮವಾಗಿ ಕಳೆಯೋಣ ಅನ್ನೋ ಮನಸ್ಥಿತಿ, ಮನಸ್ಸು ಕೂಡ ಉಲ್ಲಸಿತವಾಗಿರುತ್ತದೆ. ಮಕರ ರಾಶಿಯವರು ನೀವಂದುಕೊಂಡಂತೆ ಆಗದೆ ಒಂದಿಷ್ಟು ನಿರಾಸೆ, ಆದ್ರೆ ಎಂದಿನಂತೆ ಚಟುವಟಿಕೆಯಿಂದ ಇರ್ತೀರಿ. ಹಣಕಾಸು ವಿಚಾರವಾಗಿ ತುಂಬಾ ಚಿಂತೆ ಹಚ್ಕೊಳ್ಬೇಡಿ. ಕುಂಭ ರಾಶಿಯವರು ದುಡ್ಡು, ಕಾಸು, ಸಂತೋಷ ಎಲ್ಲಾ ಬಾಗಿಲು ಬಡಿಯುತ್ತಿವೆ. ಮನಸ್ಸು ಪ್ರಫುಲ್ಲವಾಗಿರುತ್ತೆ. ಸಂಜೆ ಹೊತ್ತಿಗೆ ಪಾರ್ಟಿಗೆ ಹೋಗುವ ಮನಸ್ಸು ಹಾಗೂ ಸಾಧ್ಯತೆ ಇದೆ. ಕೊನೆಯದಾಗಿ ಮೀನರಾಶಿ, ಕೆಲಸದ ವಿಚಾರದಲ್ಲಿ ಆಗುವ ಬದಲಾವಣೆಯಿಂದ ನೆಮ್ಮದಿ. ನಿಮ್ಮ ಕನಸುಗಳನ್ನ ಸಾಕಾರಗೊಳಿಸುವ ಹಾದಿಯಲ್ಲಿದ್ದೀರಿ ಎಂಬ ತೃಪ್ತಿ. ಶುಭ ದಿನ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ YOYO TV ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.